ಮುಗಿಸ್ತಾರೆ. ಕತ್ತಿ ನಿಮ್ಗೊಂದು ಮಾತು ಹೇಳಕ್ ಕಳಿಸ್ತು, ಬಾಯಿ ಐತೈತೆ ಚಂದ ಮಾತಾಡಕ್ ಹೋಗ್ಬೇಡ. ಇನ್ ಮುಂದೆ ಏನೋ ಮಾತಾಡ್ರೆ ನಿನ್ನ ಹಲ್ಲು ಮುರಿದು ಮುಕ್ಕಳಕ್ ಕೊಡ್ತು ಅಂತ ಹೇಳಿ ಗೋಕಾಕ್ ಜನತೆ ಹೇಳ್ತಾರೆ. ಇನ್ ಮುಂದೆ ನಮಗೂ ಅಂತ ಏನು ಇಲ್ಲ, ಮಾತಾಡಬೇಡ ಮಾತಾಡಬೇಡ ಅಂತ ನಮ್ಮೊಂದು ಎಲ್ಲಾರು ಹೇಳಿರು. ಅದೇ ಹುಚ್ಚನಾಗ ಮಾತಾಡ್ತೈತಿ ಮಾತಾಡ್ತೈತಿ ಗಪ್ ಕುಣಿಸಿರ ಹುಚ್ಚನಾಗ ಭಾಳ ಅಡ್ಡಾಡಕ್ತದ. ಏನ್ ಮಾಡ್ಬೇಕು ಅದಕ್ಕ? ಏನಾರ ನೀವು ಮಾತಾಡ್ರ ನೀವು ಹುಚ್ಚನಾಗ ಕಾಲು ಮುರಿದು ಮಾಡ್ತೀವಿ ನೀವು ಹುಷಾರ. ಇನ್ ಮ್ಯಾಕ ನಮ್ಮ ನಾಯಕರಾಗ್ಲಿ ನಮ್ಮ ಜಾತಿಗಾಗ್ಲಿ ಏನಾರ ನಿಂದನೆ ಮಾಡಿದಂದ್ರ ಮುಂದೆ ಬರೋ ದಿನದಲ್ಲಿ ನಾವು ತಕ್ಕ ಉತ್ತರ ಕೊಡ್ತೇವೆ. ವಿಶೇಷವಾಗಿ ನೀ ನಮ್ಮ ಮಾಮಾರ ನಮ್ಮ ಮನೆತನ ಬಗ್ಗೆ ಕಟುವಾಗಿ ವೈಯಕ್ತಿಕವಾಗಿ ಟೀಕೆ ಮಾಡ್ರ ಅದ್ರ ಪರಿಣಾಮ ಬೇರೆ ಉಂಟೈತದ ಅಣ್ಣ. ನಮಗೂ ಮೀಸದಾವ, ನಾವು ದಿನ ಎಣ್ಣೆ ಸಿಕ್ತು ಅಣ್ಣ. ಇನ್ನು ಮುಂದೆ ಏನಾರ ನಮ್ಮ ವಿಷಯಕ್ಕೆ ಬಂದ್ರ ಹುಷಾರ ಅಣ್ಣ. ನಾವು ಈಗ ಕಾನೂನು ಪ್ರಕಾರ ಕ್ರಮ ತಗೋತ ನಾವು ಅಣ್ಣ ಜಿಲ್ಲಾ ಆಡಳಿತಕ್ಕೆ ನಾವು ಮನವಿ ಕೊಡ್ತಾ ಇದೀವಿ. ಇನ್ನು ಮ್ಯಾಕ ನಾವು ಒಂದು ವಿನಂತಿ ಆಗ್ರಹ ಅಂದ್ರ ನಿನ್ನ ಹದ್ದು ಬದ್ದಾಗಿ ಇಟ್ಕೊಂಡು ನೀ ಮಾತಾಡ್ಬೇಕ. ನೀ ಹದ್ದು ಬದ್ದಾಗಿ ಇಟ್ಕೊಂಡು ಮಾತಾಡ್ದಿಕ್ಕ ಅದಕ್ಕೆ ನಾವು ಹೆಂಗ ಉತ್ತರ ಕೊಡ್ಬೇಕ ನಮ್ಗೆ ಗೊತ್ತೈತಿ. ಅದ ಪ್ರಕಾರ ನಿಮ್ಗೆ ಉತ್ತರ ಕೊಡ್ತೇವೆ. ಇಲ್ಲಿ ಗೋಕಾಕ್ ತಾಲೂಕ್ನಾಗ ಬಂದ್ ಒಂದ್ 4 ಮಂದಿ ಚೀಲ ತಗೊಂಡ್ ಏನ್ ಮಾಡ್ತಾ ರಾಜಕೀಯ ಮಾಡಿದ್ರೆ ಆಗಂಗಿಲ್ಲ. ಇಲ್ಲಿ ಹುಲಿಗಳದಾವ ಇಲ್ಲಿ ಹುಲಿಗಳದಾವ. ಚೇಲ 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 ಮುಗಿಸೋ ಮಾತಾಡಂಗಿಲ್ಲ ಅಣ್ಣ. ಇನ್ನು 4 ಮಂದಿ ಚೀಲ ತಗೊಂಬಂದ್ರ ಗೋಕಾಕ್ ತಾಲೂಕಿನಾಗ ರಾಜಕೀಯ ಆಗಂಗಿಲ್ಲ. ನಾವು ಹುಟ್ಟ ರಾಜಕೀಯ ಮಾಡ್ಕೊತ ಬಂದು ಅಣ್ಣ. ಇನ್ನು ಹುಷಾರ, ಗೋಕಾಕ್ ತಾಲೂಕ್ನಾಗ ನಮ್ಮ ಮಾಮನಾಗ್ಲಿ ನಮ್ಮ ಜನತೆಗಾಗ್ಲಿ ನಮ್ಮ ಜಾತಿಗಾಗ್ಲಿ ಹಿಂದೂವರೆಗೆ ಏನ ಅಂದ್ರ ಅದ್ರ ಪರಿಣಾಮ ನೆಟ್ಟಿರಂಗಿಲ್ಲ. ಇನ್ ಮುಂದೆ ತಿಳಿದು ಮಾತಾಡ್ಕೋದು.
ಏನ್ ಮಾತಾಡೋಕಲ್ಲ, ಸಮಾಜ ಎದ್ದು ಕುಂತ್ರ ಏನಾಗ್ತೈತೆ ಅನ್ನೋದ ತಿಳ್ಕೊಂಡ್ ಮಾತಾಡ್ಬೇಕಾಕೈತಿ. ಯಾವುದೇ ವ್ಯಕ್ತಿಗೆ ಧಕ್ಕೆ ಅವನ್ ಪಡೆದ್ರ ಪೆಟ್ಟದು ಅದು ಸರಿಯಾಗ್ತೈತಿ. ಆದ್ರ ಜಾತೀಯತೆ ಏನೋ ತೆಗೆದು ಮಾತಾಡಿದ್ರ ಅದ್ ಯಾವ ರೀತಿ ಯಾವ ಮಟ್ಟಕ್ಕೆ ಹೋಗ್ತೈತಿ ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕಾಕೈತಿ. ಅವೇನ್ ನಡಿಯಾಕತ್ತಲ್ಲ, ಏನ್ ಮಾತಾಡತ್ತಲ್ಲ, ಮುಂದೊಂದ್ ದಿನ ಅಲ್ಲ, ಇವತ್ತಿನ ನಾವು ಕಂಟಕ ಪ್ರಾರಂಭ ಆಗೈತಿ. ಅದನ್ನ ನೋಡ್ಕೊಂಡ ಅವನ ಹೆಜ್ಜೆ ಇಡ್ಬೇಕಾಕೈತಿ. ಅವ್ ಎಷ್ಟ್ ನ್ಯಾಲಿಗೆ ಹರಿಬಿಟ್ಟನ ಅವನ್ಕಿಂತ 10 ಪಟ್ಟ ಅವನ್ಕಿಂತ ಅವನ್ ತಲೆ ಮೇಲೆ ಕೈ ಇಡುವಂತವ್ರು ನಾವು ಅದು ಅನ್ನೋದು ಅವನ್ಗ ತಿಳ್ಕೊಬೇಕಾಕೈತಿ. ಈ ಪ್ರಾದೇಶಿಕ ಹಿಂದುಳಿದ ನಾಯಕರಾದಂತ ನಮ್ಮ ನಾಯಕರು ಯಾವ ರೀತಿ ಶಾಂತರಿಂದ ಹೆಜ್ಜೆ ಇಡತಾರ, ಜಾಣ್ಮೆಯಿಂದ ಹೆಜ್ಜೆ ಇಡತಾರ ಅನ್ನೋದು ತಿಳ್ಕೊಂಡ ಇಲ್ಲೇನಂತ ಯಾಕೋ ಗಪ್ ಕುಂತಾರಂದ್ರ ಅವ್ರ ಕೈಲಾಗದವ್ರಲ್ಲ ತಿಳ್ಕೊಬೇಡ. ಕತ್ತಿ ಕತ್ಯ ತಿಳ್ಕೊಳಕ್ ಹೋಗ್ಬೇಡ.
ನಮಗೂ ಮಾತಾಡಕ್ ಬಾಳ ಬರ್ತೈತೆ. ಅವರು ಒಂದು ಅಧಿಕಾರದಾಗದಾರ. ಯಾವ ಅಧಿಕಾರದಾಗ ರಾಜ್ಯದಾಗ ಮಂತ್ರಿಗಳು ಇರ್ತಾರ, ಶಾಸಕರು ಇರ್ತಾರ. ಹಿಂದುಳಿದ ಸಮಾಜದವ್ರು ಯಾರು ನಿನ್ ಶಾಸಕರು ಮಂತ್ರಿಗಳು ಆಗಬಾರದು ವಿರ್ಯಾಗತೈತೆನ? ವಿರ್ಯಾತತಿ. ನೀ ಏನ್ ಮಾತಾಡತಿಲ್ಲ, ನೀ ಏನ್ ಹೆಜ್ಜೆ ಇಡಾತಿ, ಮಂದಿ ಏನ್ ಬಿತ್ತಾತಿ ಅನ್ನೋದು ಮಂದಿಗೆಲ್ಲ ಗೊತ್ತೈತಿ. ಇದು ನೋಡ್ಕೊಂಡ್ ಹೆಜ್ಜೆ ಇಡ. ಇನ್ನಿಂದ ನಾಳೆ ನಿನಗ್ ಬ್ಯಾರೆ ಉದ್ದೇಶದಿಂದ ಹೇಳತ್ತಿಲ್ಲ. ನೀ ಎಚ್ಚರಿಕೆ ಹೆಜ್ಜೆ ನಿಲ್ಲೋದಕ್ಕ ನಿನ್ನ ಕಟ್ಟಿಟ್ಟು ಬೂತಿ ಅನಾಹುತ ಆಗುದು ನಕ್ಕಿ. ಹುಷಾರ್ದಾಗಿರ. ನಿನಗಿಂತ ಹೆಚ್ಚು ನನಗೂ ಮಾತಾಡಕ್ ಬರ್ತೈತೆ, ನಿನಗಿಂತ ಹೆಚ್ಚು ನನಗೂ ಮಾತಾಡಕ್ ಬರತ್ತೆ. ಗೋಕಾಕದಿಂದ ನಿನ್ನ ಶನಿ ಕಾಟ ಪ್ರಾರಂಭ ಆಗೈತೆ. ನೀ ಏನ್ ಬಾಳ ಇದು ಗೆದ್ದದನು ಇದನ್ನ ಮಾಡಿದ್ರು ಮೀಸಿ ತಿರುವಾಕ್ ಹೋಗ್ಬೇಡ. ನಿನ್ನಂತ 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 ಏ ತಡೆ, ನಿನ್ನಂತ ಕೂದಲುಗಳು ಬೇರೆ ಬೇರೆ ಕಡೆ ಇರ್ತಾವ, ತಿಳ್ಕೊ. ಅದು ತಿಳ್ಕೊ ಮೊದಲ. ಅದನ್ನ ತಿಳ್ಕೊಂಡ್ ಹೆಜ್ಜೆ ಇಡು. ನೀನ್ ಮಾತಾಡ್ ನಿನಗ ಹೇಳ್ಬೇಕಲ್ಲ, ನಿನಗ ನೀ ತಿಳ್ಕೊ. ಅಲ್ಲಿಂದ್ರ ನಿನಗ ಅದ್ ನೆಟ್ಟಗ್ ನೋಡ್ಕೊ. ನಮ್ ಬರುವಂತ ವಿಡಿಯೋಗಳ ನೀ ಏನ್ ಮಾಡಂತಿಲ್ಲ, ಏನ್ ಮೀಸಿ ತಿರುವಾತಿಲ್ಲ. ನಮ್ ನಮ್ಮ ಸಣ್ಣ ಸಣ್ಣ ಹುಡುಗರು ತಿರುತ್ತಾವ. ಬಾಳ ಶಾನೆ ಆಗಕ್ ಹೋಗ್ಬೇಡ, ಬಾಳ ಶಾನೆ ಆಗಕ್ ಹೋಗ್ಬೇಡ. ನನಗ ಮಾತ್ ಬರತ್ತೆ, ನಾನು ಮಾತಿ ಜ್ಞಾನ ತಿಳ್ಕೊಳಕ್ ಹೋಗ್ಬೇಡ. ನಮಗೂ ಎಲ್ಲ ನಾವು ತಾಯಿ ಎಲ್ಲ ಕೊಡ್ತು, ನಮಗೂ ಸ್ವಾಭಿಮಾನ ಅನ್ನೋದು ಐತೆ. ಯಾಕೆ ಶಾಂತ ರೀತಿ ಹೊಂಟದು ತಿಳ್ಕೊ, ತಿಳ್ಕೊಂಡ್ ತಿಳ್ಕೊಂಡ್ ನಡಿ. ನಮ್ಮವ್ವ ನಮ್ಮವ್ವ ನೋಡ್ಕೊ, ತಿಳ್ಕೊಂಡ್ ನಡಿ. ಕತ್ತಿ ಹೋಯ್ ಕತ್ತಿ ಆಗಕ್ ಹೋಗ್ಬೇಡ. ಕತ್ತಿಗತಿ ಏರ ನಿನ್ ಕತ್ತಿ ಲತ್ತಿ ಪಟ ಲತ್ತಿ ಪಟ್ಟ ಬರಬಾರ್ದು, ಹುಷಾರ್ದಾಗಿರ. ಈ ಒಂದು ಗೋಕಾಕ ಜನತೆಯಿಂದ, ಹಿಂದೂ ಸಮಾಜದಿಂದ, ಇದು ಯಾವುದೇ ಒಂದು ಹಿಂದೂ ಸಮಾಜ ಅಲ್ಲ, ನಾವು ಜಾತ್ಯತೀತ ರಾಜಕಾರಣ ನಮ್ಮ ನಾಯಕರು ಮಾಡ್ಕೊತ ಬಂದಾರ. ಆ ನಿಟ್ಟಿನಲ್ಲಿ ನಾವು ಹೆಚ್ಚಿಡಾತು, ಶಾಂತಿ ಪ್ರಿಯರಾಗಿ ನಾವು ಹೆಚ್ಚಿಡಾತು. ತಿಳ್ಕೊ ಇದನ್ನ. ಕೆಟ್ಟ ಕೆಟ್ಟ ಸುಮಾರು ಸುಮಾರನ್ನ ಅದ.